ಈಗ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಭ್ರೂಣ ಹತ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಮಂಡ್ಯ ಜಿಲ್ಲೆ ಭ್ರೂಣ ಹತ್ಯೆಯಲ್ಲಿ ಮೊದಲ ಸ್ಥಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಇದಕ್ಕೆ ಆಳವಾಗಿ ನೋಡಿದಾಗ ಜಾತಿ ವ್ಯವಸ್ಥೆ ಕಾರಣ ಇರಬಹುದೇ ಅನ್ನುವಂಥ ಪ್ರಶ್ನೆಗಳು ನಮ್ಮ ಸುತ್ತಮುತ್ತ ಹೇಳ್ತಾ ಇದ್ದಾವೆ. ಜಾತಿ ವ್ಯವಸ್ಥೆ ಅನ್ನೋದೇ ಒಂದು ಮೌಢ್ಯ. ಇದಕ್ಕೆ ಶತಮಾನಗಳ ಇತಿಹಾಸ ಇದೆ ಮತ್ತು ಧರ್ಮದ ಬೆಂಬಲ ಇದೆ. ಧರ್ಮವೇ ಜಾತಿಯನ್ನು ಸೃಷ್ಟಿ ಮಾಡಿದ್ದೇ ಇಂಥ ಶೋಷಣೆಗಳು, ದೌರ್ಜನ್ಯಗಳನ್ನು, ಹೆಣ್ಣು ಗಂಡಿನ ನಡುವಿನ ಅಸಮಾನತೆಗಳನ್ನು ಸೃಷ್ಟಿ ಮಾಡಿ ತನ್ನ ಅಧಿಪತ್ಯವನ್ನು ಸ್ಥಾಪಿಸ್ಕೊಳ್ಳಿಕ್ಕೆ. ಭ್ರೂಣ ಹತ್ಯೆಯ ಮೂಲ ಇಲ್ಲಿದಲ್ಲ, ಅದು ಭಾಳ ಹಿಂದೆ ಇದೆ. ಮನುಧರ್ಮಶಾಸ್ತ್ರದಲ್ಲಿ ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅನ್ನುವಂಥ ಮಾತನ್ನು ನಾವು ನೋಡಿದಾಗ ಅಲ್ಲಿಲ್ಲೇ ಆರಂಭ ಆಗಿದೆ ಇದು. ಅಂದರೆ ಹೆಣ್ಣಿಗೆ ಅಸ್ತಿತ್ವ ಇಲ್ಲ, ಹೆಣ್ಣಿಗೆ ಗೌರವ ಇಲ್ಲ, ಹೆಣ್ಣಿಗೆ ಯಾವುದೇ ಸ್ಥಾನಮಾನ ಇಲ್ಲ ಅಂತ. ಎಲ್ಲಿ ಫ್ಯೂಡಲ್ ವ್ಯವಸ್ಥೆ ಜಾಸ್ತಿ ಇದೆಯೋ, ಎಲ್ಲಿ ಜಾತಿ ವ್ಯವಸ್ಥೆ ಪ್ರಬಲವಾಗಿದೆಯೋ ಅಲ್ಲಿ ಗಂಡಿಗೆ ಪ್ರಾಶಸ್ತ್ಯ ಇರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಅದರಲ್ಲಿ ಮೇಲ್ಜಾತಿಗೆ ಹೋದ ಹಾಗೆ ಗಂಡೇ ಉತ್ತರಾಧಿಕಾರಿ, ಗಂಡೇ ವಂಶೋದ್ಧಾರಕ, ಗಂಡೇ ಪಿಂಡ ಹಾಕಬೇಕು, ಗಂಡೇ ನಮ್ಮನ್ನು ಸಾಕಬೇಕು, ಎಲ್ಲದಕ್ಕೂ ಗಂಡೇ. ಆದರೆ ಹೆಣ್ಣು ಬೇರೆ ಮನೆ ಸೊತ್ತು, ಅವಳು ಅವಳು ಜೀವವೇ ಅಲ್ಲ, ಹೆರ್ಲಿಕ್ಕೆ ಮಾತ್ರ ಇರ್ತಕ್ಕಂಥ ವ್ಯವ ಒಂದು ಜೀವ ಅನ್ನುವಂಥ ರೀತಿಯಲ್ಲಿ ಇಡೀ ಸಮಾಜ ಬಿಂಬಿತ ಆಗಿರೋದ್ರಿಂದ ಇವತ್ತಿಗೂ ಕೂಡ ಅನೇಕ ರೀತಿಯಾದ ಶಿಕ್ಷಣವನ್ನು, ಆಧುನಿಕ ಶಿಕ್ಷಣವನ್ನು ಪಡೆದಿದ್ದರೂ ಸಹ ಹೆಣ್ಣಿನ ಬಗ್ಗೆ ಇಂದಿಗೂ ಸಮಾನತೆಯನ್ನು ಕಾಣ್ತಕ್ಕಂಥ ಮನುಷ್ಯಗಳ ಸಂಖ್ಯೆ ತುಂಬ ಕಡಿಮೆ ಇದೆ, ಬಹಳ ಕಡಿಮೆ ಇದೆ. ಯಾಕೆ ಅಂತ ಹೇಳಿದ್ರೆ, ಹೆಣ್ಣನ್ನು ಸಮಾನವಾಗಿ ಗೌರವಿಸ್ತಕ್ಕಂಥ ಸಮಾಜ ಬಂದಾಗ ಮಾತ್ರ ಇಂಥ ಶೋಷಣೆಗಳು, ದೌರ್ಜನ್ಯಗಳು ಕಡಿಮೆ ಆಗ್ತವೆ. ನೋಡಿ, ಭ್ರೂಣ ಹತ್ಯೆ ಮಾಡಿಸ್ಕೊತಾ ಇರೋರು ಹೆಚ್ಚಿನ ಜನ ವಿದ್ಯಾವಂತರೇ. ಹಾಗೆ ಭ್ರೂಣ ಹತ್ಯೆಗೆ ಕೈ ಜೋಡಿಸ್ತಾ ಇರೋರು ಕೂಡ ವೈದ್ಯರೆಲ್ಲ ಯಾರು? ವಿದ್ಯಾವಂತರಲ್ವಾ? ಸರ್ಕಾರದ ಒಂದು ನಿಯಮ ಇದೆ ಅಂದಾಗಲೂ ಕೂಡ ವೈದ್ಯರು ಭ್ರೂಣ ಹತ್ಯೆ ಮಾಡ್ತಾರೆ ಕಾಸುಗೋಸ್ಕರ ಅಂತ ಹೇಳಿದ್ರೆ ನಮ್ಮ ವಿದ್ಯೆ ಯಾವ ಮಟ್ಟದ್ದು ಅನ್ನೋದು ಕೂಡ ನಮ್ಗೆ ಅರ್ಥ ಆಗುತ್ತೆ. ಜಾತಿ ವ್ಯವಸ್ಥೆ ಒಳಗಡೆ ಬ.